ಹಾಯ್ ವೀವರ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಬೂಂದಿ ಲಡ್ಡು ಹೇಗೆ ಮಾಡೋದು ನೋಡಿಸ್ತೀನಿ. ನೋಡಿ, ತುಂಬ ಸಾಫ್ಟಾಗಿದೆ, ತುಂಬ ಟೇಸ್ಟಾಗಿ ಕೂಡ ಇದೆ. ಮಕ್ಕಳು ಎಲ್ಲರೂ ತುಂಬ ಇಷ್ಟವಾಗಿ ತಿಂತಾರೆ. ಹೇಗೆ ಮಾಡೋದು ನೋಡೋಣ ಬರ್ರಿ. ನೋಡಿ, ಒಂದು ಬೌಲ್ ತೊಗೊಂಡು ನೋಡಿ, ಈ ಬೌಲಷ್ಟು ನಾನು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಇದನ್ನು ಇವಾಗ ಬೇಕಿಂಗ್ ಸೋಡಾ, ಸ್ವಲ್ಪ ಅಷ್ಟು ಉಪ್ಪು ಹಾಕೋಣ. ಇವಾಗ ಇದನ್ನೆಲ್ಲ ನೀರು ಹಾಕ್ಕೊಂಡು ಕಲಿಸ್ಕೊಳೋಣ. ನೋಡಿ, ಒಂದು ಕಪ್ನಷ್ಟು ನೀರು ತೊಗೊಂಡು ಕಲಿಸ್ಕೊತಾ ಇದ್ದೀನಿ ನಾನು. ನಾನು ಯಾವ ಕಪ್ಪಲ್ಲಿ ಹಿಟ್ಟು ತೊಗೊಂಡಿದ್ದೀನೋ ಆ ಕಪ್ನಲ್ಲೇ ತೊಗೊತಾ ಇದ್ದೀನಿ. ನೋಡಿ, ಒಂದು ಕಪ್ಪು ನೀರಾಗೋಯ್ತು. ಇವಾಗ ಇನ್ನೊಂದು ಕಪ್ ತೊಗೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈಗ ಮಿಕ್ಸ್ ಮಾಡ್ಕೊಂಡಿದ್ದೀನಲ್ಲ ನಾನು. ಒಂದು ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ನಮಗೆ ಬೂಂದಿಗಾಗೋಷ್ಟು ಬ್ಯಾಟರ್ ಬರಬೇಕು. ನೋಡಿ, ನಮಗೆ ಇವಾಗ ಬ್ಯಾಟರ್ ರೆಡಿಯಾಗಿದೆ. ಹೀಗಿರಬೇಕು. ಇವಾಗ ಇದು ರೆಡಿಯಾಗಿದೆ, ಪಕ್ಕಕ್ಕೆ ಇಟ್ಕೊಳೋಣ. ನೋಡಿ, ಇವಾಗ ಇನ್ನೊಂದು ಕಡಾಯಲ್ಲಿ ಡೀಪ್ ಫ್ರೈಗೆ ಆಗುವಷ್ಟು ಎಣ್ಣೆ ಹಾಕ್ಕೊಂಡು ಇಟ್ಕೊಳೋಣ. ನೋಡಿ, ಇವಾಗ ಎಣ್ಣೆ ಬಿಸಿಯಾಗಿದೆ. ನಾನು ಈ ಥರದ್ದು ಸ್ಪೂನ್ ತೊಗೊತಾ ಇದ್ದೀನಿ. ನೋಡಿ, ಈ ಥರ ಹೋಲ್ಸ್ ಇದೆಲ್ಲ ಅಂತ ಸ್ಪೂನ್ ತೊಗೊತಾ ಇದ್ದೀನಿ. ಇದರಲ್ಲಿ ಸ್ವಲ್ಪ ಸ್ವಲ್ಪ ಹಾಕೋಣ. ನೋಡಿ, ಈಗ ಹಾಕ್ಕೋಬೇಕು. ನೋಡಿ, ಈಗ ಫ್ರೈ ಮಾಡ್ಕೊಳ್ಳಿ. ತುಂಬ ಏನು ಫ್ರೈ ಆಗಬಾರ್ದು, ಇಷ್ಟು ಮಾತ್ರ ಆಗಬೇಕು. ನೋಡಿ, ಇವಾಗ ನಾವು ಇನ್ನೊಂದು ಪ್ಲೇಟ್ಗೆ ತೊಗೊಳೋಣ.
ಇವಾಗ ಇನ್ನೊಂದು ಕಡಾಯಲ್ಲಿ ನಾವು ಶುಗರ್ ಹಾಕೋಣ. ನಾವು ಎಷ್ಟು ಕಪ್ಪಷ್ಟು ಕಡಲೆ ಹಿಟ್ಟು ತೊಗೊಂಡಿದ್ವೋ ಅಷ್ಟೇ ತೊಗೊಬೇಕು. ನೋಡಿ, ಇವಾಗ ನೀರು ಕೂಡ ಒಂದು ಕಪ್ನಷ್ಟೇ ತೊಗೊಳ್ಳಿ. ನಾವು ಶುಗರ್ ಯಾವ ಕಪ್ಪಲ್ಲಿ ತೊಗೊಂಡಿದ್ವೋ ಆ ಕಪ್ನಷ್ಟೇ ನೀರು ಕೂಡ ತೊಗೊಳ್ಳಿ. ಇವಾಗ ಇದನ್ನೆಲ್ಲ ಮಿಕ್ಸ್ ಮಾಡೋಣ. ನೋಡಿ, ಈ ಥರ ಎಲ್ಲ ಮಿಕ್ಸ್ ಆದಮೇಲೆ ಇವಾಗ ನಾವು ಏಲಕ್ಕಿ ಹಾಕೋಣ. ಹಾಕೊಂಡು ಅದನ್ನು ಚೆಂದಾಗಿ ಫ್ರೈ ಮಾಡೋಣ. ನೋಡಿ, ಇವಾಗ ಎಲ್ಲ ಫ್ರೈ ಆದಮೇಲೆ ಎಷ್ಟು ಬರಬೇಕು ಸಿರಪು ನಾನು ನೋಡಿಸ್ತೀನಿ. ಯಾವ ಸ್ಟೇಜಲ್ಲಿ ನಾವು ಬೂಂದಿ ಹಾಕ್ಕೋಬೇಕು. ನೋಡಿ, ಇವಾಗ ಇದೆಲ್ಲ ಆಗಿದೆಯಲ್ಲ, ಇವಾಗ ನಾವು ತುಪ್ಪ ಹಾಕೋಣ 1 ಟೇಬಲ್ ಸ್ಪೂನ್. ಬೇಕು ಅಂದವ್ರು ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ನೋಡಿ, ಇವಾಗ ನೋಡೋಣ ನಾವು ಹೆಂಗೆ ಬಂದಿದೆಯೋ ಸಿರಪು. ನೋಡಿ, ಹಾಗೆ ಕೈಗೆ ಮೆತ್ಕೋಬೇಕು ಗಾಢ ಗಾಢ ಆಗಿ. ಇವಾಗ ನಮ್ಮದು ಶುಗರ್ ಸಿರಪ್ ರೆಡಿಯಾಗಿದೆ. ಇವಾಗ ನಾವು ಬೂಂದಿ ಮಾಡಿಟ್ಕೊಂಡಿದ್ವಲ್ಲ, ಆ ಬೂಂದಿನೆಲ್ಲ ಹಾಕೋಣ. ನೋಡಿ, ಎಲ್ಲಾದ್ರೂ ಹಾಕಿ ಚೆನ್ನಾಗಿ ಕಲಸೋಣ. ಶುಗರ್ ಸಿರಪಲ್ಲೇ ಬೇಯಬೇಕು ಚೆನ್ನಾಗಿ. ನೋಡಿ, ಇವಾಗ ಒಣಗಿರೋ ದ್ರಾಕ್ಷಿ ಹಾಕ್ಕೊತಾ ಇದ್ದೀನಿ. ಇವಾಗ ಪೀಸ್ ಮಾಡಿ ಇಟ್ಕೊಂಡಿರೋ ಕಾಜು ಎಲ್ಲದನ್ನು ಫ್ರೈ ಮಾಡೋಣ. ನೋಡಿ, ಇವಾಗ ಸಿರಪ್ ಎಲ್ಲ ತುಂಬ ಇಮಿರ್ಬಿಟ್ಟಿದೆಯಲ್ಲ. ಇವಾಗ ಈ ಸ್ಟೇಜಲ್ಲಿರುವಾಗ ತುಪ್ಪ ಹಾಕೋಣ 1 ಟೇಬಲ್ ಸ್ಪೂನ್. ತುಪ್ಪ ಹಾಕೊಂಡು ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ.
ಮಿಕ್ಸ್ ಮಾಡಿಕೊಂಡು ಆಫ್ ಮಾಡ್ಕೊಳೋಣ. ನೋಡಿ, ಇವಾಗ ಸ್ವಲ್ಪ ಆರಿದ ಮೇಲೆ ನಾನು ಲಡ್ಡು ಹಿಡ್ಕೊತಾ ಇದ್ದೀನಿ. ನೋಡಿ, ಈ ಥರ ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜು ಲಡ್ಡು ಹಿಡ್ಕೋಬೇಕು. ನೋಡಿ, ಇವಾಗ ನಾನೆಲ್ಲ ಹಿಡ್ಕೊಬಿಟ್ಟಿದ್ದೀನಿ. ನೋಡಿ, ನಮ್ಮ ಬೂಂದಿ ಲಡ್ಡು ರೆಡಿಯಾಗಿದೆ. ನೀವು ಮನೆಯಲ್ಲಿ ಟ್ರೈ ಮಾಡಿ, ಟ್ರೈ ಮಾಡಿಬಿಟ್ಟು ಹೇಗಿದೆಯೋ ನಮಗೆ ಕಮೆಂಟಲ್ಲಿ ಹೇಳಿ. ನಮ್ಮ ರೆಸಿಪಿ ನಿಮಗೆ ಇಷ್ಟವಾದಲ್ಲಿ like, share, subscribe. Thank you.